ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊನೆಗೂ ನಾಯಿಗಳ ಸಂತಾನ ಹರಣ ಚಿಕಿತ್ಸೆಗೆ ಕೂಡಿ ಬಂತು ಕಾಲ. ನಗರದಲ್ಲಿ ಇಂದಿನಿಂದಲೇ ನಾಯಿಗಳ ಬೇಟೆಗೆ ಚಾಲನೆ. ಕುಡಿಯುವ ನೀರಿನ ಕಾಮಗಾರಿ ಅತಿ ಶೀಘ್ರದಲ್ಲಿಯೇ ಮುಗಿಯಲಿದೆ: ಶಾಸಕ ಭೀಮಣ್ಣ ನಾಯ್ಕ್. ಮತ್ತೆ ಮತ್ತೆ ರೈತರ ಹೊಲಗದ್ದೆಗಳಲ್ಲಿ ದಾಳಿ ನಡೆಸುತ್ತಿರುವ ಕಾಡಾನೆಗಳ ದಂಡು, ಪರಿಹಾರಕ್ಕಾಗಿ ರೈತರಿಂದ ಆಗ್ರಹ. ಶಿವಳ್ಳಿ ಅರಣ್ಯದಲ್ಲಿ ಮರಗಳ್ಳತನ, ಮೂವರ ಬಂಧನ, ಸಾಗವಾನಿಯ ನಾಲ್ಕು ತುಂಡುಗಳನ್ನು ವಶಕ್ಕೆ ಪಡೆದುಕೊಂಡ ಅರಣ್ಯ ಇಲಾಖೆ. ನೂತನ ಜಿಲ್ಲಾ ಮತ್ತು ತಾಲೂಕಾ ಯುವ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಭರತನಾಟ್ಯ ಕಲೆ ಉಳಿಸಿ ಬೆಳೆಸುವ ಜವಾಬ್ದಾರಿ ಎಲ್ಲರ ಮೇಲಿದೆ: ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಸಿರ್ಸಿ ನಗರದಲ್ಲಿರುವ ಸಾರ್ವಜನಿಕರನ್ನು ಬೀಡಾಡಿ ನಾಯಿಗಳಿಂದ ರಕ್ಷಿಸಿ ಎನ್ನುವ ಹಲವಾರು ವರ್ಷಗಳ ಕೂಗು ಕೊನೆಗೂ ಜಿಲ್ಲಾಡಳಿತಕ್ಕೆ ಮುಟ್ಟಿದ್ದು, ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಬೀಡಾಡಿ ನಾಯಿಗಳ ಸಂತಾನಹರಣ ಚಿಕಿತ್ಸೆಗೆ ನಗರಸಭೆಯ ವಿಕಾಸಾಶ್ರಮ ಮೈದಾನದ ಹಿಂಭಾಗದಲ್ಲಿ ಚಾಲನೆ ನೀಡಲಾಗಿದೆ. ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ ಹಾಗೂ ಪೌರಾಯುಕ್ತ ಕಾಂತರಾಜ್ ನಿರ್ದೇಶನದಂತೆ ನಾಯಿಗಳ ಸಂತಾನಹರಣ ಚಿಕಿತ್ಸೆಗೆ ಸಿದ್ಧತೆ ನಡೆಸಲಾಗಿದ್ದು, ಸಂಜೆಯಿಂದಲೇ ಸಂತಾನಹರಣ ಚಿಕಿತ್ಸೆ ಮಾಡುವ ತಂಡದಿಂದ ನಾಯಿಗಳ ಬೇಟೆ ಆರಂಭವಾಗಿದೆ. ಕೇರ್ ಆಫ್ ವಾಯ್ಸ್ಲೆಸ್ ಎನಿಮಲ್ ಟ್ರಸ್ಟ್ನಿಂದ ಕಾರ್ಯಾಚರಣೆ ಆರಂಭವಾಗಿದೆ. ಕಂದಾಯ ಅಧಿಕಾರಿ ಆರ್ ಎಂ ಹರ್ಣೇಕರ್, ಪರಿಸರ ಅಭಿಯಂತರರಾದ ಶಿವರಾಜ್ ಉಸ್ತುವಾರಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತಿದೆ.
ಮತ್ತು ನೀ ತಿಂಡಿ ಖಾರ ಇರತಕ್ಕಂಥ.
ಖಾರ ಅಂತ ಹೇಳ್ಬೇಡ ಅವನಿಗೆ ಮತ್ತೀಗ.
ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಸಿರ್ಸಿ ನಗರ ವ್ಯಾಪ್ತಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ದೂರು ಬರ್ತಾ ಇರೋದ್ರಿಂದ ಶಾಲಾ ಮಕ್ಕಳು ಶಾಲೆಗೆ ಹೋಗುವಾಗ ಹಾಗೂ ವಯಸ್ಸಾದವರು ವಾಕಿಂಗ್ ಹೋಗುವಾಗ ಬೀದಿ ನಾಯಿ ಹಾವಳಿ ಹೆಚ್ಚಾಗಿರೋದ್ರಿಂದ ದೂರು ಬರ್ತಾ ಇದ್ದಿದ್ದರಿಂದ ಈಗ ನಾವು ನಗರಸಭೆ ವತಿಯಿಂದ ಬೀದಿ ನಾಯಿಗಳ ಸಂತಾನಹರಣ ಚಿಕಿತ್ಸೆ ಒಂದು ಯೋಜನೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಬೀದಿ ನಾಯಿಗಳನ್ನು ಕರ್ಕೊಂಡು ಬಂದು ಅದನ್ನು ಸಂತಾನಹರಣ ಚಿಕಿತ್ಸೆ ಮಾಡಿ ಅದನ್ನು ನಾವು ಅಬ್ಸರ್ವೇಷನ್ ಮಾಡಿ ಆಮೇಲೆ ಆ ಏರಿಯಾಕ್ಕೆ ಬಿಡುವಂಥ ಕೆಲಸಗಳು ಯಾವ್ದಿದೆ ಸಾಕು ನಾಯಿಗಳು ಅವರನ್ನು ಅದನ್ನು ಅವರೇ ಕಟ್ಟಿ ಮನೇಲಿ ಇಟ್ಕೋಬೋದು.
ಅದಕ್ಕೆ ಬೇಕಾದರೆ ಅವ್ರು ಸಪ್ರೇಟಾಗಿ ಆಪ್ರೇಷನು ವೆಟರ್ನರಿ ಹಾಸ್ಪಿಟ್ಲಲ್ಲಿ ಮಾಡ್ಬೋದು. ಬೀದಿ ನಾಯಿಗಳಿಗೆ ನಾವಿಲ್ಲಿ ಮಾಡ್ತಾ ಇದ್ದೇವೆ.
ನಿರ್ದೇಶನದಂತೆ ಹಾಗೂ ಸಾರ್ವಜನಿಕರ ದೂರುಗಳ ಆಧಾರದ ಮೇಲೆ ಈ ಒಂದು ನಾಯಿ ಹಿಡಿದು ಎ ಬಿ ಸಿ ಆಪರೇಷನ್ ಅಂದರೆ ಮಕ್ಕಳಾಗದ ರೀತಿಯಲ್ಲಿ ಯಾಕೆ ನಡೆಯಲ್ಲ?
ಸಂತಾನಹರಣ.
ಸಂತಾನಹರಣ ಅಂತ ಅದೇ.
ಸರ್ಕಾರದ ನಿರ್ದೇಶನ ಹಾಗೂ ಸಾರ್ವಜನಿಕರ ದೂರುಗಳ ಮೇರೆಗೆ ಆ, ನಾಯಿಗಳನ್ನು ಹಿಡಿದು ಎ ಬಿ ಸಿ ಸಂತಾನಹರಣ ಚಿಕಿತ್ಸೆ ಮಾಡಲು ಸರ್ಕಾರದ ನಿರ್ದೇಶನದಂತೆ ಟೆಂಡರ್ ಕರೆದು ಆ, ಗುತ್ತಿಗೆ ನೀಡಲಾಗಿದ್ದು, ಅದರಂತೆ ವಾಯ್ಸ್ ಆಫ್ the voiceless ಎಂಬ ಏಜೆನ್ಸಿಯು ಆ, ಪ್ರಾಣಿ ದಯಾ ಸಂಘದಲ್ಲಿ ನೋಂದಣಿಯಾಗಿದ್ದು, ಇವರಿಂದ ಮಾಡಿಸಲು ತಯಾರಿ ನಡೆಸಿದ್ದು, ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದು, ಸಾರ್ವಜನಿಕರು ಇದಕ್ಕೆ ಸಹಕರಿಸಿ ತಮ್ಮ ಆ,
ನಿಮ್ದು ಹೇಳಿ, ಏನೇನು ತಯಾರಿ ಹೇಗಿದೆ ನಿಮ್ದು ಹೇಳ್ರಿ.
ನಮಸ್ಕಾರ ಸರ್, ನಾವು ಕೇರ್ ಆಫ್ ವಾಯ್ಸ್ಲೆಸ್ ಟ್ರಸ್ಟ್ ಅನಿಮಲ್ಸ್ದು ಮ್ಯಾನೇಜರು. ನಮ್ಮ ನಮ್ಮದು ಉತ್ತರ ಕನ್ನಡ ಜಿಲ್ಲೆಯ ಆ, ಸಿರ್ಸಿ ತಾಲೂಕು ಸಂತಾನಹರಣ ಹಾಗೂ ರೇಬಿಸ್ ಲಸಿಕೆ ಮಾಡುವ ಕಾರ್ಯಕ್ರಮ. ಇದು ಬಂದ್ಬಿಟ್ಟು ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಕಾರ್ಯಕ್ರಮ ಮಾಡ ಆ, ಮಾಡ್ತೀವಿ.
ದಿನಕ್ಕೆ ಎಷ್ಟು ನಾಯಿಯನ್ನು ನೀವು ಸಂತಾನಹರಣ ಚಿಕಿತ್ಸೆ ಮಾಡ್ತೀರಿ?
ಸರ್, ಆ, ದಿನಕ್ಕೆ ಅಂದರೆ ಈಗ ಹುಡುಗರು ಫಸ್ಟ್ ಕ್ಯಾಚಿಂಗ್ ಹೋಗ್ತಾರೆ.
ಹ್ಞೂ
ಅವರು ಹದಿನೈದರಿಂದ ಇಪ್ಪತ್ನಾಲ್ಕು ಇಟ್ಕೊಂಡ್ಬರ್ತಾರೆ.
ಹ್ಞೂ
ಅದು ಒಂದು ಹನ್ನೆರಡು ಅವರು ಊಟ ತಿಂಡಿ ಊಟ ನೀರು ಏನು ಕೊಡ್ದಲ್ಲೇ ಇಡಬೇಕಾಗತ್ತೆ.
ಹ್ಞೂ
ಆಮೇಲೆ ಬೆಳಿಗ್ಗೆ ಅದಕ್ಕೆ ಆಪ್ರೇಷನ್ ಆಗುತ್ತೆ.
ಹ್ಞೂ
ಮೇಲ್ ಸಮೇತ ಮೇಲ್ ಡಾಗ್ಸ್ನು ಇಟ್ಕೊಂಡ್ಬರ್ತಾರೆ, ಫಿಮೇಲ್ ಡಾಗ್ಸ್ನು ಇಟ್ಕೊಂಡ್ಬರ್ತಾರೆ.
ಹ್ಞೂ
ಬಟ್ ಆದರೆ ಮೇಲ್ ಡಾಗ್ಸ್ಗೆ ಒಂದು three days post operative care ಬಂದ್ಬಿಟ್ಟು ನಾರ್ಮಲಿ ತ್ರೀ ಡೇಸ್ ಮೇಲ್ ಡಾಗ್ಸಿಗೆ ನೋಡ್ಕೊತಾ ಇದ್ದೀವಿ.
ಹ್ಞೂ
ಆಮೇಲೆ ಫಿಮೇಲ್ ಡಾಗ್ಸ್ಗೆ ಫೈವ್ ಡೇಸ್ ಇಟ್ಕೊತಾ ಇದ್ದೀವಿ.
ಎಷ್ಟು ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿದ್ದಾರೆ ನಿಮ್ಮ ತಂಡದಲ್ಲಿ?
ಈಗ ಐದು ಜನ. ಐದು ಜನ, ಅದ್ರ ಜೊತೆಗೆ ನಾನು, ಅದ್ರ ಜೊತೆಗೆ ನಮ್ಮ ಡಾಕ್ಟರ್.
ಐದು ಜನ. ವಾರ್ಡ್ ವೈಸ್ ಮಾಡ್ತೀರಾ ಅಥವಾ ಟೋಟಲಿ ಯಾವ್ದು ಸಿಗ್ತದೆ ಅದು ಹಿಡ್ಕೊಂಬರ್ತೀರಾ?
ವಾರ್ಡ್ ವೈಸ್ ಸರ್, ಯಾವ್ದು ಸಿಗುತ್ತೆ ಇದು ಇಟ್ಕೊಂಬಂದ್ಬಿಟ್ರೆ ಪಾರ್ಶಲಿಟಿ ಆದಂಗೆ ಆಗ್ಬಿಡುತ್ತೆ.
ಹಾಂ, ವಾರ್ಡ್ ವೈಸ್.
ಹಂಗಾಗಿ ಇಲ್ಲಿ ಮೂವತ್ತೊಂದು ವಾರ್ಡ್ ಇದೆಯಂತೆ.
ಹಾಂ
ಡೈಲಿ ಐದೈದು ವಾರ್ಡ್ ಅಂತ ನಾವು ಕಾನ್ಸಂಟ್ರೇಟ್ ಮಾಡಿದ್ರು ಸಿಕ್ಸ್ ಡೇಸ್ಗೆ ಒಂದಿನ ವರ್ಕರ್ಸ್ಗೂ ರಜಾ ಕೊಟ್ಬಿಟ್ಟು ಸಿಕ್ಸ್ ಡೇಸ್ಗೆ ಎಲ್ಲ ವಾರ್ಡ್ಗೂ ಹೋದಂಗೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಈಗ ನೀವು ಸಿಬ್ಬಂದಿ ಕರ್ಕೊಂಬರ್ತೀರಿ, ಆ ಸಿಬ್ಬಂದಿ ಪ್ರೊಟೆಕ್ಷನ್ ಏನು ಕೊಡ್ತೀರಿ? ಈ ಅಕಸ್ಮಾತ್ ನಾಯಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಅವಾಗ ಏನು ಮಾಡ್ತೀರಿ?
ಸರ್, ಕಂಪ್ಲೀಟ್ ಇನ್ಸೂರೆನ್ಸ್ ಇದೆ. ಪೋಸ್ಟ್ ಆಫೀಸ್ ಇದರಲ್ಲಿ ಇನ್ಸೂರೆನ್ಸ್ ಎಲ್ಲರಿಗೂ death in case of death fifteen lakh ಇದಿದೆ.
ಹ್ಞೂ
ಮತ್ತು in in case of death ಅವ್ರದ್ದು ಚಿಲ್ಡ್ರನ್ಸ್ ಏನಾದ್ರು ಇದ್ದರೆ ಅವ್ರ ಮಕ್ಕಳಿಗೆ ಪ್ರತಿ ಇಯರ್ ಫಿಫ್ಟಿ ತೌಸಂಡ್ ಈ ಥರ ಎಲ್ಲರಿಗೂ ಇದು ಮಾಡಿಸಾಗಿದೆ.
ಸರ್, ಲಾಸ್ಟ್ ಟೈಮ್ ಒಂದು ಲಾಸ್ಟ್ ಟೈಮ್ ನಡೆದಿತ್ತು, ನಗರಸಭೆ ಮಾಡಿದ್ರು. ಬಟ್ ಒಂದು ಆರೋಪ ಇದೆ, ಮತ್ತು ಪದೇ ಪದೇ ಅದಕ್ಕಾಗಿದ್ದ ಆಪ್ರೇಷನ್ ಮಾಡಿದ ನಾಯಿಗಳಿಗೆ ಕೂಡ ಮತ್ತೆ ಮರಿ ಆಗಿದೆ ಅನ್ನೋಂಥ ಒಂದು ಆರೋಪ ಇದೆ.
ಹ್ಞೂ
ನಿಮ್ಮಲ್ಲಿ ಹಂಗೇನಾದ್ರು ಆದರೆ?
ಇಲ್ಲ ಸರ್, ಆ ಥರ ಆಗೋ ಚಾನ್ಸೇ ಇಲ್ಲ.
ಗ್ಯಾರಂಟಿ ಗ್ಯಾರಂಟಿ.
ಏನಕ್ಕೆ ಅಂದರೆ ನಾವು ಇಟ್ಕೊಂಬಂದ್ಮೇಲೆ ಮ ನಾವು ಆಪ್ರೇಷನ್ ಮಾಡೇ ಮಾಡ್ತೀವಿ.
ಹ್ಞೂ
ಹಾಗೂ ಸೇಫ್ಟಿ ಬಗ್ಗೆ ಕೇಳಿದ್ದೀರಾ ಅಂದರೆ ನಮ್ಮ ವರ್ಕರ್ಸ್ಗೆಲ್ಲರಿಗೂ ಹೆಲ್ಮೆಟ್ಸ್ ಕೊಟ್ಟಿದ್ದೀವಿ ಮತ್ತು ಸೇಫ್ಟಿ ಜಾಕೆಟ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಏನಕ್ಕೆ ಅಂದರೆ ಕ್ಯಾಚಿಂಗ್ ಆಗುತ್ತೆ ಸರ್.
ದಿನಕ್ಕೆ ಎಷ್ಟು ನಾಯಿ ಮಾಡ್ತಾರೆ ಒಂದು ದಿನಕ್ಕೆ?
Sir, fifteen to twenty. ಹಾಂ, Catching
Catching operation operation
Catch operation.
sir, operation Next ದಿನ ಏಳು ಎಂಟು
ten to twelve ten to twelve.
ಹ್ಞೂ ಹೌದು ಸರ್.
ಭಾಳ ಬಿದ್ದಿದ್ದ ಬಿಲ್ಡಿಂಗ್ ಇದಣ್ಣ. ಹೆಂಗೆ ಮಾಡ್ಯಾವ ಗೊತ್ತಾ? ನಮ್ಗೆ ಜಾತ್ರೆ ಐಟಮ್ ಇಟ್ಕೊಳಕ್ಕೆ ಜಾಗ ಇಲ್ಲ.
ನಗರದಲ್ಲಿ ಕೈಗೊಂಡಿರುವ ಕುಡಿಯುವ ನೀರಿನ ಕಾಮಗಾರಿಯ ಬಗ್ಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ವೀಕ್ಷಣೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಅವರು, ನಗರದಲ್ಲಿ ನೂರ ತೊಂಬತ್ತೆರಡು ಕಿಲೋಮೀಟರ್ ಕುಡಿಯುವ ನೀರಿನ ಪೈಪ್ ಲೈನ್ ಹೊಂದಿದ್ದು, ಈಗಾಗಲೇ ಎಪ್ಪತ್ತೆರಡು ಕಿಲೋಮೀಟರ್ ಪೈಪ್ ಲೈನ್ ಅಳವಡಿಸಲಾಗಿದೆ. ಕಾಮಗಾರಿಯ ಬಗ್ಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದು, ಗುತ್ತಿಗೆದಾರರ ಗಮನಕ್ಕೆ ತರಲಾಗಿದೆ. ಆದಷ್ಟು ಬೇಗ ಜನರಿಗೆ ನೀರು ಮುಟ್ಟಿಸುವ ಕಾಮಗಾರಿ ಗುಣಮಟ್ಟದೊಂದಿಗೆ ಮುಗಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ ಎಂದರು.
ಬಂದಿರತಕ್ಕಂಥ ಯೋಜನೆ ಇದು. ಇಡೀ ನಗರಕ್ಕೂ ಕೂಡ ನೀರು ಕೊಡ್ತಕ್ಕಂಥ, ಮನೆ ಮನೆ ನೀರು ಕೊಡ್ತಕ್ಕಂಥ ಯೋಜನೆ. ಇದರಲ್ಲಿ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಅಂದರೆ ಏನಾಯಿತು, ಮೊದಲೆಲ್ಲ ಟಾರ್ ಹಾಕ್ತೀವಿ ಕೆಲವಂತದ್ದು ಹಾಕಾಯ್ತು, ಈ ನಮ್ದೇನು ಉದ್ಘಾಟನೆ ಗುದ್ಲಿ ಪೂಜೆ ಅದೇನೇ ಇರಲಿ, ಬಟ್ ನಮಗೆ ಕೆಲಸಗಳಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇಲ್ಲಿ ಒಂದು ನೂರ ತೊಂಬತ್ತೆರಡು ಕಿಲೋಮೀಟರ್ ನಮ್ಮ ಸಿರ್ಸಿ ನಗರದಲ್ಲಿ ಟೋಟಲ್ ಪೈಪ್ಲೈನ್ ಹೋಗುವಂಥದ್ದು ಒಂದು ನೂರ ತೊಂಬತ್ತೆರಡು ಕಿಲೋಮೀಟ್ರ್ ಪೈಪ್ಲೈನ್ ಹೋಗುವಂಥದ್ದು. ಇದರಲ್ಲಿ ಈಗಾಗಲೇ ಅವ್ರು ಪೈಪ್ ಹಾಕಿರುವಂಥದ್ದು ಎಪ್ಪತ್ತೆರಡು ಕಿಲೋಮೀಟರ್ ಪೈಪ್ಲೈನನ್ನು ಈಗಾಗಲೇ ಹಾಕಿದ್ದಾರೆ. ಈಗ ನಾವು ಇದ್ರ ಬಗ್ಗೆ ಎರಡು ಮೂರು ಸರ್ತಿ ನಾವು ನಗರಸಭೆಯಲ್ಲಿ ಎಲ್ಲ ನಮ್ಮ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಎಲ್ಲ ಗೌರವಾನ್ವಿತ ಕೌನ್ಸಿಲರ್ ಎಲ್ಲರೂ ಸೇರಿ ಸಭೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸನ್ನು ಕಾಂಟ್ರಾಕ್ಟರ್ನ ಕರೆಸಿ ಕೆಲಸ ಭಾಳ ಚೆನ್ನಾಗಿ ಆಗಬೇಕು, ಪೈಪನ್ನು ಚೆನ್ನಾಗಿ ಹಾಕಬೇಕು ಮತ್ತು ಪೈಪ್ ಹಾಕಿದ ನಂತರ ಮಣ್ಣನ್ನು ಸರಿಯಾದ ರೀತಿಯಲ್ಲಿ ಮುಚ್ಚಿ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಮತ್ತು ಹಾಗೇ ನೀರು ಏನು ಮಣ್ಣೆಲ್ಲಿ ತೆಗೆದಿರ್ತಾರೋ ಪೈಪ್ ಹಾಕಿದ ನಂತರ ಅದು ಸರಿಯಾದ ರೀತಿಯಲ್ಲಿ ನೀರನ್ನು ಬಿಟ್ಟು ಸರಿ ಅದನ್ನು ಸೆಟ್ಲ್ ಆದ ನಂತರ ಅದಕ್ಕೆ ಟಾರ್ ಹಾಕಬೇಕು ಅಂತ ನಾವು ಹಿಂದೂ ಕೂಡ ಸೂಚನೆ ಕೊಟ್ಟಿದ್ದೀವಿ. ನಾವು ಇದು ಏನಿಲ್ಲ, ಅವರು ಬೇಗ ಮಾಡಬೇಕು ಅಂತೇಳಿ ಇಷ್ಟೊಂದು ವೇಗವಾಗಿ ಅವ್ರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಕಡೆ ಕೆಲಸ ಆಗಿರುವಂಥದ್ದು ಸರಿ ಆಗಿಲ್ಲ ಅನ್ನುವಂಥದ್ದು ಭಾಳಷ್ಟು ಜನರು ನಮಗೆ ಫೋನ್ ಮಾಡಿ, ಅಧ್ಯಕ್ಷರಿಗೂ ಫೋನ್ ಮಾಡಿದ್ದಾರೆ, ಈಗ ಕಮಿಷನರ್ಗೂ ನಮ್ಮೆಲ್ಲ ವಾರ್ಡಿನ ಸದಸ್ಯರು ಕೂಡ ಫೋನ್ ಮಾಡಿ ಪಾಪ ಅವ್ರು ಸಹಜವಾಗಿ ಹೇಳ್ತಾರೆ, ಅವ್ರ ನೋವನ್ನು ವ್ಯಕ್ತಪಡಿಸ್ತಾರೆ. ಈಗ ಅದಕ್ಕೆ ನಾವಿವತ್ತು ಇಂಜಿನಿಯರ್ಸನ್ನು, ನಮ್ಮ ಕಮಿಷನರು, ನಮ್ಮ ಅಧ್ಯಕ್ಷರು, ಸದಸ್ಯರು ನಾವೆಲ್ಲರೂ ಸೇರಿ ಇದು ನಮ್ಮ ಇದನ್ನು ವೀಕ್ಷಣೆ ಮಾಡೋದ್ರ ಮುಖಾಂತರ ಸಂಬಂಧಪಟ್ಟ ಇಂಜಿನಿಯರ್ಸು, ಕಾಂಟ್ರಾಕ್ಟ್ರು ಅವ್ರು ಒಂದು ಮಾತ್ರ ಹೇಳಿದ್ದು, ನಾವು ಎಷ್ಟು ಕೆಲಸವನ್ನು ಮಾಡಿದ್ರಿ ಅಷ್ಟು ಕೆಲಸವನ್ನು ಆದಷ್ಟು ಬೇಗ ನೀವು ಸರಿಯಾದ ರೀತಿಯಲ್ಲಿ ಮಣ್ಣನ್ನು ತುಂಬಿ ಸರಿ ನೀರನ್ನು ಕೂಡಿಸಿ ಆ ಚೆಕ್ ರೋಲ್ ಅಂತ ತರಿಸಿದ್ದಾರೆ, ಅದನ್ನು ಅದಕ್ಕೆ ಇರ್ತಕ್ಕಂಥ ರೋಲನ್ನು ಅದನ್ನು ಸರಿ ಹೊಡೆದು ಜನಗಳು ಎಲ್ಲಿ ತೊಂದರೆ ಆಗದ ರೀತಿಯಲ್ಲಿ ರಸ್ತೆಯನ್ನು ಬಿಟ್ಕೊಡಿ ಅನ್ನೋಂಥದ್ದು. ಅದರಲ್ಲಿ ಇನ್ನೊಂದಾಗುತ್ತೆ, ಅವ್ರು ಹೇಳೋಂಥ ಮಾತು, ಇಲ್ಲ ಇದೊಂದು ವರ್ಷ ಮಳೆಗಾಲದಲ್ಲಿ ಸರಿಯಾದ ರೀತಿಯಲ್ಲಿ ಸೆಟ್ಲಾದರೆ ನಾವೇನು ತೆಗೆದಿದ್ವಿ, ಎಲ್ಲಿ ಓಪನ್ ಮಾಡಿದ್ವಿ ಪೈಪ್ ಹಾಕೋದಕ್ಕೆ, ಅದು ಇದೊಂದು ಮಳೆಗಾಲದಲ್ಲಿ ಸರಿಯಾಗಿ ಮಳೆಯಲ್ಲಿ ತೋದು ಸೆಟ್ಲಾದ ನಂತರ ನಾವು ಟಾರ್ ಹಾಕಿದರೆ ಚೆನ್ನಾಗತ್ತೆ ಅನ್ನೋಂಥದ್ದು ಅದ್ರ ಬಗ್ಗೆ ಮಾತೇ ಇಲ್ಲ.
ಈಗ ನಾನು ಅವ್ರಿಗೆ ಸೂಚನೆ ಕೊಟ್ಟದ್ದು ಇಷ್ಟೇನೆ, ಈಗ ಎಲ್ಲೆಲ್ಲಿ ನಮ್ಮ ರೋಡ್ಗಳು ನಗರೋತ್ಥಾನದಲ್ಲಿ ಒಂದು ಎರಡು ಮೂರು ರೋಡ್ ಆಗಿದ್ದಾವೆ, ಈಗ ಅವ್ರಿಗೂ ಅವ್ರಿಗೂ ಟೈಮ್ ಬಾಂಡ್ ಇದೆ. ಈಗ ಇದಕ್ಕಾಗಿ ಬಿಡೋಕ್ಕಾಗಲ್ಲ, ರೋಡು ಕೂಡ ಕೆಟ್ಟೋಗ್ಬಿಟ್ಟಿದಾವೆ ಅಲ್ಲಿ. ಅದಕ್ಕೆ ಅದು ಎಲ್ಲೆಲ್ಲಿ ನಗರೋತ್ಥಾನ ಕೂಡ ಆಗ್ತಾ ಇದ್ದಾವೋ ಅಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ನೀರನ್ನು ಬಿಟ್ಟು ಅವ್ರಿಗೆ ಸರಿ ನೀರು ಕೊಡಿಸಿ ಮಣ್ಣು ಸೆಟ್ಲನ್ನು ಮಾಡಿ ಅವ್ರಿಗೆ ಟಾರ್ ಹಾಕೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮಾತನ್ನು ಸೂಚನೆ ಕೊಟ್ಟಿದ್ದೀನಿ ನಾನು. ಹೀಗೆ ಎಲ್ಲ ರೀತಿಯ ಕೆಲಸನೂ ನಾನು ಅವರಿಗೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಾರೆ ಅಂತ ಇದನ್ನು ನಾವು ನಂಬಿಕೆಯನ್ನು ಅವ್ರ ಮೇಲೆ ಇಟ್ಟಿದ್ದೀವಿ. ನಾವು ಇದು ಮಾಡಿಲ್ಲ ಅಂದರೆ ಸರಿ ಆಗಿಲ್ಲ ಅಂತಂದರೆ ಅದು ಬೇರೆ ಥರನೇ ಆಗುತ್ತೆ, ಅದಕ್ಕೆ ಅವಕಾಶನೂ ತಾವು ಕೊಡಬೇಡಿ. ಇದಕ್ಕೆ ನಮ್ಮ ನಗರಸಭಾ ಕಮಿಷನರು, ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಅವರ ವಾರ್ಡಲ್ಲಿ ಎಲ್ಲರೂ ಕೂಡ ನೋಡಿ ನೋಡ್ತಾ ಇದ್ದಾರೆ. ಹಾಗಾಗಿ ನಗರದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆದ್ರೆ ಒಂದು ಇಲ್ಲ ಲೇಟ್ ಮಾಡಿ ಅಂತ ಹೇಳೋದಕ್ಕೂ ನಾವು ಆಗಲ್ಲ. ಯಾಕೆ ಲೇಟ್ ಮಾಡಿ ಅಂತ ಹೇಳಿದ್ರೆ ಈಗ ಬಂತು, ಈಗಾಗಲೇ ಜಾನ್ವರಿ ಮುಗಿದು ಫೆಬ್ರವರಿ ಕಾಲಿಡ್ತಾ ಇದೀವಿ ನಾವು. ಮುಂದಿನ ದಿವಸದಲ್ಲಿ ನೀರಿಗೂ ತೊಂದರೆ ಆಗುತ್ತೆ ಆಗುವಂತಹದ್ದು. ಇದ್ದ ನೀರನ್ನು ಪ್ರತಿಯೊಂದು ಮನೆ ಮನೆಗೆ ಕೊಡ್ತಕ್ಕಂಥ ಸರ್ಕಾರದ ಕೆಲಸ ಏನಿದೆಯೋ, ಸರ್ಕಾರದ ಸವಲತ್ತು ಏನಿದೆಯೋ ಅದನ್ನು ಮುಟ್ಸೋಂಥ ಜವಾಬ್ದಾರಿ ನಮ್ಮೆಲ್ಲರೂ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ಬೇಗ ಈ ನಗರೋತ್ಥಾನ.
ರೈತರೇ ಹೆಚ್ಚಾಗಿರುವ ಸಿರ್ಸಿ ತಾಲೂಕಿನ ಬನವಾಸಿ ಪೂರ್ವ ಭಾಗದಲ್ಲಿ ಆನೆಗಳ ಹಾವಳಿ ಮಿತಿ ಮೀರುತ್ತಿದ್ದು ರೈತರನ್ನು ಚಿಂತಾಕ್ರಾಂತರನ್ನಾಗಿ ಮಾಡಿದೆ. ನಿನ್ನೆ ರಾತ್ರಿ ಅಂಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ಯಾದಗಿಕೊಪ್ಪದ ಅಡಿಕೆ ತೋಟ ಮತ್ತು ಭತ್ತದ ಗದ್ದೆಗಳಿಗೆ ಲಗ್ಗೆ ಇಟ್ಟಿರುವ ಆನೆಗಳ ಹಿಂಡು ಕಂಠಪೂರ್ತಿ ತಿಂದು ರೈತನಿಗೆ ನಷ್ಟವಾಗುವಂತೆ ಮಾಡಿದೆ. ಕಾದರಾರ್ಮತಿಯವರ ತೋಟದಲ್ಲಿ ಆನೆಗಳು ಅಡಿಕೆ ಸಸಿಗಳನ್ನು ಹಾಳು ಮಾಡಿರುವುದು ಕಂಡು ಬಂದಿದೆ. ರೈತರ ಹಿತವನ್ನು ಕಾಪಾಡುವ ಸರ್ಕಾರ ಸ್ವಲ್ಪ ಬನವಾಸಿ ಪೂರ್ವ ಭಾಗದಲ್ಲಿನ ರೈತರ ಪರಿಸ್ಥಿತಿಯನ್ನು ಕಂಡು ಆನೆಗಳಿಂದಾದ ನಷ್ಟಕ್ಕೆ ಪರಿಹಾರ ನೀಡಬೇಕೆಂದು ರೈತ ಸಂಘದ ಮುಖಂಡರಾದ ರಾಘವೇಂದ್ರ ನಾಯ್ಕ ಕಿರುವತ್ತಿ ಆಗ್ರಹಿಸಿದ್ದಾರೆ. ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ. ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ. ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್. ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ. ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ. ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ. ಮಿಸ್ ಸಿರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಮಹಿಳಾ ಪ್ರಧಾನ ಕಾರ್ಯಕ್ರಮ. ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸಿರ್ಸಿ ತಾಲೂಕು ಶಿವಳ್ಳಿ ಗ್ರಾಮದ ಅರಣ್ಯದ ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತರಲ್ಲಿ ಅನಧಿಕೃತವಾಗಿ ಸಾಗವಾನಿ ಜಾತಿಯ ಮರವನ್ನು ಕಡಿದ ಬಗ್ಗೆ ಬಂದ ಖಚಿತ ಮಾಹಿತಿಯ ಮೇರೆಗೆ ಸಿರಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಅಜಯ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಎಸ್ ಎಸ್ ನಿಂಗಾಣಿ ಇವರ ಮಾರ್ಗದರ್ಶನದಲ್ಲಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಭವ್ಯ ನಾಯ್ಕ್, ಬನವಾಸಿ ವಲಯ ಇವರ ನೇತೃತ್ವದಲ್ಲಿ ಸ್ಥಳ ಪರಿಶೀಲಿಸಿ ಸಾಗವಾನಿ ಜಾತಿಯ ನಾಲ್ಕು ತುಂಡುಗಳನ್ನು ಜಪ್ತಿಪಡಿಸಿ ಆರೋಪಿತರಾದ ಮಂಜುನಾಥ್ ಕೃಷ್ಣ ಮೊಗೇರ್ ಮೂವತ್ತೊಂಬತ್ತು ವರ್ಷ, ಕುದುರೆಮನೆ, ಶಿವಳ್ಳಿ ಗ್ರಾಮ ಪಂಚಾಯಿತಿ, ಬೊಪ್ಪನಹಳ್ಳಿ, ತಾಲೂಕು ಸಿರ್ಸಿ, ಕೃಷ್ಣ ರಾಮಚಂದ್ರ ಪಟಗಾರ್, ಶಾಂತಪ್ಪ ರಾಮಣ್ಣ ತಳವಾರ್, ದಾಸನಕೊಪ್ಪ ಇವರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿ ಕಾರ್ತಿಕ್ ನಾರ್ವೆ ರೆಕ್ಕಂಬಿ, ಗಸ್ತು ಅರಣ್ಯ ಪಾಲಕರಾದ ಮಲ್ಲಿಕಾರ್ಜುನ್ ಗುದುಗಿ, ಬೋಜು ಚವಾಣ್ ಹಾಗೂ ಸಿಬ್ಬಂದಿಗಳಾದ ಶ್ರೀಧರ್ ನಾಯ್ಕ್, ವಾಹನ ಚಾಲಕ ನವೀನ್ ನಾಯ್ಕ್ ಪಾಲ್ಗೊಂಡಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಯುವಶಕ್ತಿಗಳ ಅಗತ್ಯವಿದೆ. ಭಾರತದ ಮುಂದಿನ ಭವಿಷ್ಯಕ್ಕೆ ಯುವಶಕ್ತಿಗಳೇ ಆಧಾರವಾಗಿರುವುದರಿಂದ ಅಂತಹ ಶಕ್ತಿಗಳಿಂದ ಪಕ್ಷ ಸಂಘಟಿಸುವ ಅಗತ್ಯ ಇದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಡಿಸಿಸಿ ಕಚೇರಿಯಲ್ಲಿ ನೂತನವಾಗಿ ಆಯ್ಕೆಯಾದ ಯುವ ಕಾಂಗ್ರೆಸ್ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಜಿಲ್ಲಾ ಯುವ ಕಾಂಗ್ರೆಸ್ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ಶೆಟ್ಟಿ ಮಾತನಾಡಿ, ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಇನ್ನಷ್ಟು ಬಲಿಷ್ಠಗೊಳಿಸುವ ಜವಾಬ್ದಾರಿ ನೂತನ ಪದಾಧಿಕಾರಿಗಳ ಮೇಲಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ನೂತನ ಅಧ್ಯಕ್ಷ ಅಮೋದ್ ಸಿರ್ಸಿಕರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲ ಹಂತದಲ್ಲೂ ಕೂಡ ಚುನಾವಣೆ ನಡೆಯುತ್ತೆ. ಪಕ್ಷದಲ್ಲೂ ಕೂಡ ನಮ್ಮ ಮಾನ್ಯ ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು, ಇಂದಿನ ಲೋಕಸಭೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಭವಿಷ್ಯದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಪ್ರತಿಯೊಬ್ಬ ಯುವಕರು ಕೂಡ ಅವರವರ ಶ್ರಮದಲ್ಲಿ ಅವರವರ ಪ್ರಯತ್ನದಿಂದ ಮತವನ್ನು ಪಡೆದು ಅವರ ಅವರ ಬಯಸಿದಂಥ ಹುದ್ದೆಯನ್ನು ಆಯ್ಕೆಯನ್ನು ಆಯ್ಕೆ ಮುಖಾಂತರ ಬರಬೇಕು ಅನ್ನೋಂಥ ಇಚ್ಛೆ ನಮ್ಮ ನಾಯಕರು. ಆ ರೀತಿಯಲ್ಲಿ ತಾವೆಲ್ಲರೂ ಕೂಡ ಆಯ್ಕೆ ಆಗಿದ್ದೀವಿ.
ಇನ್ನು ಅನೇಕ ಜನ ಬಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಕೆಲವರೆಲ್ಲ ಏನು ಮತ ಕಡಿಮೆ ಬಿದ್ದಿರ್ಬೋದು, ಮತ್ತೊಂದಾಗಿರ್ಬೋದು. ಆದರೆ ತಮ್ಮಲ್ಲಿ ನಾನು ಗೆದ್ದಿದ್ದೀನಿ ಮಾಡಿದ್ದೀನಿ ಅನ್ನೋಂಥ ಹೆಮ್ಮೆ ಅಂತ ಏನಂತಾರೆ, ಬೇರೆ ಹೆಮ್ಮೆ ಅಂತ ಅಹಂ ಅಹಂ ಅವೆಲ್ಲ ಇರಬಾರ್ದು. ನಾವೆಲ್ಲ ಕಾಂಗ್ರೆಸ್ಸಿಗರು, ನಾವೆಲ್ಲ ಕಾಂಗ್ರೆಸ್ಸರಾಗಿ ನಮ್ಮ ನಮ್ಮ ಜವಾಬ್ದಾರಿ ಆ ರೀತಿ ನಾವು ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇನ್ನು ಅನೇಕ ವಿಚಾರಗಳನ್ನು ನಿಮ್ಮ ಪದಗ್ರಹಣದ ಸಭೆಯಲ್ಲಿ ಮಾತಾಡ್ತಕ್ಕಂಥದ್ದು ಬೇಡ. ಆದರೆ ನನ್ನ ಅನುಭವದಲ್ಲಿ ಒಂದೆರಡು ಮಾತನ್ನು, ಒಂದೆರಡು ವಿಚಾರಗಳನ್ನು ನಿಮ್ಮ ಪ್ರತಿಯೊಬ್ಬರು ಕೂಡ ಒಂದು ಹಂತ ಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಪಕ್ಷದ ಸೇವೆಯನ್ನು ನಾವು ಮಾಡಬೇಕಾಗತ್ತೆ. ಪಕ್ಷದ ಸೇವೆಯನ್ನು ಎಷ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ನಾವು ಮಾಡ್ತೀವೋ ಆ ಆ ರೀತಿಯಲ್ಲಿ ನಾವು ಒಂದೊಂದೇ ಮೆಟ್ಲನ್ನು ಹತ್ತಲಿಕ್ಕೆ ಸಾಧ್ಯ ಆಗುತ್ತೆ. ಏನು ಪಕ್ಷ ಅಂದ ತಕ್ಷಣ ಎಲ್ಲ ಇವತ್ತು ನಾನು ಇವತ್ತು ಅಧ್ಯಕ್ಷ ಆಗ್ಬಿಟ್ಟಿದ್ದೀನಿ, ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಅಥವಾ ಪದಾಧಿಕಾರಿ ಆಗ್ಬಿಟ್ಟಿದ್ದೀನಿ ನಾನು, ಮುಂದೆ ನಾನು ಆ ಹುದ್ದೆ ಕೊಡಬೇಕು, ಈ ಹುದ್ದೆ ಕೊಡಬೇಕು, ಅದು ಇಂಥದ್ದೇ ಕೆಲಸ ಮಾಡಬೇಕು, ನಾನು ನಾನು ಅಧ್ಯಕ್ಷ, ನಾನು ಅದರಿಂದ ಮಾಡಬಲ್ಲ, ನಾನು ಇದನ್ನು ಮಾಡಲ್ಲ, ನೀವು ಮಾಡ್ರಿ ಅಲ್ಲ. ಜಿಲ್ಲಾಧ್ಯಕ್ಷರು ಯಾವ ಆಗಿರಲಿ, ನಾವು ಒಂದು ಪಕ್ಷದ ಜವಾಬ್ದಾರಿನ ಹೊತ್ತಂಥವ್ರು. ನಾನು ನಿಮ್ಗಳ ಎಲ್ಲರ ಸಹಕಾರ ಸುಮಾರು ಹದಿಮೂರು ವರ್ಷಗಳ ಕಾಲ ಕಾಲ ನಾನು ನಾವಲ್ಲ, ನಾವು ಪಕ್ಷದ ಸೇವೆಯನ್ನು ಮಾಡ್ತಕ್ಕಂಥ ಸೇವಾ ಕಾರ್ಯಕರ್ತರು, ನಾವು ಒಂದು ಜವಾಬ್ದಾರಿಯನ್ನು ಹಂಚ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಹ ಕಾರ್ಯಕರ್ತರು ನಾವು. ಆ ಪ ಹುದ್ದೆಯ ಅನುಗುಣವಾಗಿ ವೇದಿಕೆ ಮೇಲೆ ಕುತ್ಕೊ ಕುತ್ಕೊಳ್ಳೋದು ಬಿಟ್ಟರೆ ಉಳಿಕೆ ಎಲ್ಲ ವಿಚಾರದಲ್ಲೂ ಕೂಡ ನಾವು ಪಕ್ಷದ ಸಂಘಟನೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಎಮ್ ಎಲ್ ಸಿಗಳ ಅಲ್ಲಿ ಸಭೆ ನಡೆದಿರುವಂಥದ್ದು. ಅಲ್ಲಿ ಬರೀ ಎಮ್ ಎಲ್ ಎಗಳದ್ದು ಎಮ್ ಎಲ್ ಸಿಗಳದ್ದು ಮಾತ್ರ ಒಂದು ಅಲ್ಲ, ಅಲ್ಲಿ ಸಾವಿರಾರು ಜನ ಸ್ಟೂಡೆಂಟ್ಸ್ಗಳಿರ್ತಾರೆ. ಪೊಲಿಟಿಕಲ್ ಸೈನ್ಸ್ ಮಾಡಿರ್ತಕ್ಕಂಥ ಇದು ಏನು ಅಥವಾ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಒಬ್ಬ ಎಮ್ ಎಲ್ ಎ ಅಥವಾ ಒಬ್ಬ ಚುನಾಯಿತ ಸದಸ್ಯ ಯಾವ ರೀತಿ.
ಅಧಿಕಾರಿಗಳು ಪ್ರತಿಯೊಬ್ಬರು ಒಂದೇ. ಅಧ್ಯಕ್ಷ ಆದವರಿಗೂ ಸಹ ಅಷ್ಟೇ ಜವಾಬ್ದಾರಿ ಇರ್ತದೆ, ಉಪಾಧ್ಯಕ್ಷ ಆದವರಿಗೂ ಅಷ್ಟೇ ಜವಾಬ್ದಾರಿ ಇರ್ತದೆ, ಜನರಲ್ ಸೆಕ್ರೆಟರಿ ಆದವರಿಗೂ ಸಹ ಅಷ್ಟೇ ಜವಾಬ್ದಾರಿ ಇರ್ತದೆ. ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಉತ್ತರ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಗಟ್ಟಿಯಾಗಿದೆ ಅಂತೇಳಿ ಮುಂದಿನ ದಿನದಲ್ಲಿ ಆ, ಎಲ್ಲರೂ ಜೊತೆಯಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಒಂದು ಈ ಸಂದರ್ಭದಲ್ಲಿ ಆ, ನಮ್ಮ ಅದರಲ್ಲೂ ವಿಶೇಷವಾಗಿ ಯಾವತ್ತೂ ಸಹ ನಮ್ಮ ಶಾಸಕರಿಗೆ ಯುವಕರಂದ್ರೆ ಬಹಳ ಪ್ರೀತಿ. ಅವರು ಯುವ ಕಾಂಗ್ರೆಸ್ಗೆ ಯಾವತ್ತೂ ಸಹ ಬಹಳ ಪ್ರಾಧಾನ್ಯತೆ ಕೊಟ್ಟು ಒಂದು ಪಕ್ಷದಲ್ಲಿ ಇವತ್ತು ದುಡಿಯುವ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತೇ ಅವರು ಕೊಟ್ಟಂತ ಆ ಒಂದು ಆ, ನಮಗೆ ಏನು ಯುವ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಕೊಟ್ಟಂತ ಹುಮ್ಮಸ್ಸೇ ಇವತ್ತೇ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಆಯ್ಕೆಯಾಗಿ ಇವತ್ತು ಅವ್ರ ಮುಂದೆ ನಾವೆಲ್ಲ ಬಂದು ಕೂತಿದ್ದೇವೆ. ಮುಂದಿನ ದಿನದಲ್ಲಿ ಆ, ಶಾಸಕರು ಹೇಳೋದಿಷ್ಟೇ, ಮುಂದಿನ ದಿನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಯುವ ಕಾಂಗ್ರೆಸ್ನ ಗಟ್ಟಿಯಾಗಿ ಬೆಳೆಸಿ ಯುವಕರು.
ಭರತನಾಟ್ಯ ಕಲೆಯು ಶ್ರೀಮಂತ ಕಲೆಯಾಗಿದ್ದು ಮುಖ್ಯವಾಗಿ ಮಹಿಳೆಯರ ಕಲೆಯಾಗಿದೆ. ಈ ಕಲೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಕೇವಲ ಹೆಣ್ಣು ಮಕ್ಕಳಿಗಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಇದೆ. ನಾವು ಎಷ್ಟೇ ಗಳಿಸಬಹುದು, ಕೊನೆಯಲ್ಲಿ ಶಾಶ್ವತ ನೆಮ್ಮದಿಗಾಗಿ ನೆಮ್ಮದಿ ರುದ್ರಭೂಮಿಗೆ ಬರಬೇಕೆಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ನೆಮ್ಮದಿ ರಂಗಮಂದಿರದಲ್ಲಿ ನಾಟ್ಯಕಲಾ ಕೇಂದ್ರದ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಬಳಿಕ ಮಕ್ಕಳಿಂದ ನಡೆದ ಭರತನಾಟ್ಯ ಕಾರ್ಯಕ್ರಮ ಪ್ರೇಕ್ಷಕರ ಮನಸೂರೆಗೊಳ್ಳುವಂತೆ ಮಾಡಿತು.
ದುರುದ್ದೇಶ ಏನು ಅನ್ನೋದು. ಹಾಗಾಗಿ ಎಲ್ಲ ವಿಭಾಗದಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮಗಳು ಬಹುಶಃ ಬಹಳ ಚೆನ್ನಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ನಡೆಯಬೇಕಂತ ಉದ್ದೇಶದಿಂದ ವಿ ಪಿ ಹೆಗಡೆ ಇಪ್ಪತ್ತು ವರ್ಷ ಪ್ರಯತ್ನ ಈ ನೆಮ್ಮದಿ ಕುಟೀರ ಇವತ್ತಾಗಿದೆ. ಮನುಷ್ಯನ ಜೀವನಕ್ಕೆ ಅವನು ಎಷ್ಟೇ ಗಳಿಸಿ, ಅವನು ಏನೇ ಮಾಡಿಟ್ರು ಕೊನೆಯಲ್ಲಿ ಅವನಿಗೆ ಸಿಗಬೇಕಾದ ನೆಮ್ಮದಿನೇ. ಹಾಗಾಗಿ ಆ ನೆಮ್ಮದಿಗೆ ಹೆಸರಾಗಿ, ನೆಮ್ಮದಿಗೆ ಪ್ರಾರಂಭಿಕವಾಗಿ, ನೆಮ್ಮದಿಗೆ ಸದಾವಕಾಶವಾಗಿ ಇವತ್ತು ನಾವು ಸಿರ್ಸಿಯಲ್ಲಿ ಬಹುಶಃ ಈ ತಾಯಿ ಮಾರಿಕಾಂಬೆಯ ಒಂದು ಆಶಯದಲ್ಲಿ ನಾವು ಹುಟ್ಟಿದ್ದೇವೆ ಅಂತಂದ್ರೆ ಬಹುಶಃ ಇದು ದೊಡ್ಡ ಪುಣ್ಯ ಇನ್ನೊಂದು ಬೇಡ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ನಮ್ಮಲ್ಲಿ ಪ್ರತಿ ವರ್ಷ ನಡೀತಾ ಇರತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಇವತ್ತು ನವರಾತ್ರಿ, ಗಣೇಶ ಚೌತಿ, ಎರಡು ವರ್ಷಕ್ಕೊಮ್ಮೆ ಜಾತ್ರೆ, ಎರಡು ವರ್ಷಕ್ಕೊಮ್ಮೆ ಹೋಳಿ ಹಬ್ಬ, ಮತ್ತು ಇನ್ನು ಹದಿನೈದು ದಿವಸದ ಮತ್ತೆ ಅಭ್ಯಾಸ ಶುರು. ರಾತ್ರಿ ಬೆಳಗ್ಗೆ ಬಹುಶಃ ರಾತ್ರಿ ಬೆಳಗ್ಗೆ ಐದು ಗಂಟೆ ತನಕನೂ ಊರಿನಲ್ಲಿ ಬಹುಶಃ ಒಂದು ಲಕ್ಷ ಗಟ್ಟಲೆ ಜನ ಇವತ್ತು ಸಂಚಾರ ಮಾಡಿ ತಿರುಗಿ ನಮ್ಮಲ್ಲಿ.
ನೂರು ಜನ ವಿದ್ಯಾರ್ಥಿಗಳಿದ್ರೆ ಕೆಲವಷ್ಟು ಜನ ಮಾತ್ರ ಇದನ್ನ ಅಪ್ಲೈ ಮಾಡ್ಕೊಂಡಿರ್ತಾರೆ. ಒಂದು ಒಂದು ಕ್ಲಾಸಲ್ಲಿ ಒಂದು ಎರಡು ಮೂರು ಜನ ಮಾತ್ರ. ಸೊ ಸರಿಸುಮಾರು ಈಗ ನಾವು ಹದಿನೆಂಟು ವರ್ಷ ಶಿಕ್ಷಣದೊಳಗೆ ಆ, ಒಂದು ನೂರಾರು ಜನರನ್ನ ನೋಡಿದ್ದೀನಿ ನಾನು ಈ ಭರತನಾಟ್ಯ, ಚಿತ್ರಕಲೆ ಮತ್ತು ಸಂಗೀತ ಮು- ಮುಖ್ಯವಾಗಿ. ಇವರಲ್ಲೊಂದು ಇದೇನು ನಾ ಈಗ ಹೇಳೋ ಮಾತು ನಿಮ್ಗೆ ತೊಂಬತ್ತರಷ್ಟು ಶೇಕಡ ಸತ್ಯ ಅಂತ ಅನ್ಸ್ಬೋದು. ಯಾರು ಈ ಮೂರು ಕಲೆಯಲ್ಲಿ ಇದ್ದಾರಲ್ಲ ಅವರ ವ್ಯಕ್ತಿತ್ವ ಬಹಳ ಸುಂದರವಾಗಿರ್ತದೆ. ನೀವು ಬೇಕಿದ್ರೆ ನೋಡಿ. ಮತ್ತು ಅವರ ಮಾತುಗಳು ಮತ್ತು ಅವರ ಜೀವನ ಶೈಲಿ ಬಹಳ ಚಂದ ಇರ್ತದೆ. ಮೊನ್ನೆ ಮೇಡಮ್ ನಂಬರ್ ನಾವು ಸೇವ್ ಮಾಡ್ಕೊಳ್ಳಾಗಿತ್ತು, ಮೊನ್ನೆ ನಾವು ಸೇವ್ ಮಾಡ್ಕೊಂಡೆ ಅವ್ರದ್ದು ಬಯೋದಲ್ಲಿ ಬರ್ದಿತ್ತು.
ಜಗದೋದ್ಧಾರನ ಮಹಿಮೆಯ ಮಾಡುವೆ, ಜಗದೋದ್ಧಾರನ ಮಹಿಮೆಯ ಮಾಡುವೆ ನಗು ಮೊಗದರಸನ ಲೀಲೆಯನು ನಗು ಮೊಗದರಸನ ಲೀಲೆಯನು ಬಗೆ ಬಗೆಯ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.